ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ವೃಷಭ ರಾಶಿ, ಕುಂಭರಾಶಿ, ಧನುರಾಶಿ, ತುಲಾರಾಶಿ, ಸಿಂಹರಾಶಿ ಅವರಿಗೆ ಒಳ್ಳೆಯ ದಿನಗಳು ಪ್ರಾರಂಭವಾಗ್ತಾ ಇದೆ. ನಾಳೆಯಿಂದ ನಾಳೆ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡುವಂತಹ ಪರ್ವಕಾಲ. ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಇಲ್ಲ, ಎಲ್ಲಿ ಕೈ ಹಾಕಿದ್ರೂ ಕೆಲಸಗಳಾಗಲ್ಲ, ಅರ್ಧಂಬರ್ಧ ಕೆಲಸಗಳು, ಮನಸ್ಸಿನಲ್ಲಿ ಒಳ್ಳೊಳ್ಳೆ ವಿಚಾರಗಳು, ಆದರೆ ಪ್ರಾಕ್ಟಿಕಲ್ ಆಗೋದು ಯಾವುದೂ ನಡೀತಾ ಇಲ್ಲ. ವಿದ್ಯೆಯಲ್ಲಿ ಹಿನ್ನಡೆ, ಅಥವಾ ಹಣದ ಸಂಪಾದನೆ, ಅಥವಾ ಸಂತಾನದ ವಿಷಯದಲ್ಲಿ, ಮನೆ ಕಟ್ಟುವ ವಿಷಯದಲ್ಲಿ, ಅಥವಾ ಹಣಕಾಸಿನ ವಿಷಯದಲ್ಲಿ, ಬೇರೆ ಅಥವಾ ಇನ್ನೆಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದರ ಬಗ್ಗೆ, ಹೀಗೆ ಒಂದಲ್ಲ ಎರಡಲ್ಲ ಪ್ರತಿಯೊಂದು ವಿಷಯದಲ್ಲೂ ಕೂಡ ನಮ್ಮ ಜೀವನದ ಮುಖ್ಯ ಅಭಿವೃದ್ಧಿಗೆ ಕಾರಣರಾಗಿರುವಂಥವರೇ ಗುರುಗ್ರಹ, ಬೃಹಸ್ಪತ್ಯಾಚಾರ್ಯರು. ಆ ಗುರುಗ್ರಹಕ್ಕೆ ಅಭಿಮಾನಿ ದೇವತೆಗಳು ಬೃಹಸ್ಪತ್ಯಾಚಾರ್ಯರು. ಈ ಒಂದು ಸಮಸ್ಯೆಯಿಂದ ಗುರುಬಲ ಇಲ್ಲದೆ ಬಹಳ ಕಷ್ಟಪಟ್ಟಿರುವಂತಹ ವೃಷಭ ರಾಶಿ ಮತ್ತು ಕುಂಭರಾಶಿಯವರು, ಧನುರಾಶಿಯವರು, ತುಲಾ ರಾಶಿಯವರು, ಸಿಂಹರಾಶಿಯವರಿಗೆ ಒಳ್ಳೆ ಶುಕ್ರದಶೆ ಪ್ರಾರಂಭ ಅಂತಾರಲ್ಲ, ನಿಜವಾಗಿಯೂ ಕೂಡ ಶುಕ್ರದಶೆ ಅಲ್ಲ, ಗುರುದಶೆಗೆ ಬಹಳ ಒಂದು ಮಹಿಮೆ ಇದೆ. ಹಾಗೂ ಗುರುಗ್ರಹ ಏನು ಮಾಡ್ತಾರೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ಗುರು ಅನ್ನುವಂಥದ್ದು ನವಗ್ರಹಗಳಲ್ಲಿ ಬಹಳ ಮುಖ್ಯವಾದದ್ದು. ಮುಖ್ಯವಾಗಿ ನಮ್ಮ ಒಂದು ವ್ಯಕ್ತಿತ್ವ ಅಂತ ಹೇಳ್ತೀವಲ್ಲ, ಆ ವ್ಯಕ್ತಿತ್ವ ಕೊಡುವಂಥದ್ದೇ ಗುರುಗ್ರಹ. ಒಂದು ವ್ಯಕ್ತಿ ಅಂತ ಅಂದ್ರೆ ಏನು, ಅವ್ರಿಗೆ ಎಲ್ಲವೂ ಇರಬೇಕು, ಹಣ ಇರಬೇಕು, ಮದುವೆ ಆಗಿರಬೇಕು, ಮಕ್ಕಳಿರಬೇಕು, ಮನಸ್ಸು ದಾನ ಧರ್ಮಗಳಲ್ಲಿ ಪ್ರವೃತ್ತಿಯನ್ನು ಮಾಡಬೇಕು, ಮತ್ತು ಮಾನಸಿಕವಾಗಿ ಬಹಳ ಬಲಿಷ್ಠರಾಗಿರಬೇಕು, ದೈಹಿಕವಾದ ಬಲ ಇರಬೇಕು, ಮತ್ತು ಎಲ್ಲೇ ಏನೇ ಕೆಲಸ ಕೈ ಹಾಕಿದ್ರೆ ಅದು ಸಕ್ಸಸ್ ಆಗಬೇಕು, ಅನೇಕ ಜನರಿಗೆ ಕೆಲಸ ಕೊಡಬೇಕು, ತಾವು ದುಡಿಯುವುದಲ್ಲ ಕೆಲಸ ಕೊಡಬೇಕು, ಪರೋಪಕಾರ ಮಾಡಬೇಕು. ಇದು ಒಬ್ಬ ವ್ಯಕ್ತಿಯ ಲಕ್ಷಣ. ಇದರಲ್ಲಿ ಒಂದಿಲ್ಲ ಅಂದರೂ ಕೂಡ ಈ ಕೈ ಕಾಲು ಮುರಿದಿರುವಂತಹ ದೇಹ ಇದ್ದಾಗೆ, ಇಲ್ಲ ನಿಮ್ಗೆ ಬೇಕಾದಷ್ಟು ಹಣ ಇದೆ, ನಿಮಗೆ ದಾನ ಮಾಡುವ ಬುದ್ಧಿ ಇಲ್ಲ ಅಂದರೆ ಒಂದು ಕೈಯೋ ಕಾಲೋ ಅಂಗಗಳು ಮುರಿದಿರುವಂಥದ್ದು, ಅಥವಾ ಇಲ್ಲ ನಮ್ಗೆ ಎಲ್ಲವೂ ಇದೆ ಮಕ್ಕಳಿಲ್ಲ ಅಂದರೆ ಅದು ಕೂಡ ಒಂದು ನ್ಯೂನತೆ, ಇಲ್ಲ ಮಕ್ಕಳಿದ್ದಾರೆ ಇನ್ನೇನೋ ಹಣದ ಸಮಸ್ಯೆ ಅಂತಂದರೆ ಅದು ಕೂಡ ಒಂದು ಹಾಗೆ, ಅಥವಾ ಮನೆ ಆಗಿಲ್ಲ ಅಂತಂದರೆ ಅದು ಒಂದು ಸಮಸ್ಯೆ. ಇದು ಏನೇ ಆಗಬೇಕಂತಂದ್ರೂ ಕೂಡ ಗುರು ಬಹಳ ಮುಖ್ಯ, ಗುರುವೇ ಮುಖ್ಯ, ಬಹಳ ಮುಖ್ಯ. ನವಗ್ರಹಗಳಲ್ಲಿ ಶ್ರೇಷ್ಠ ಗ್ರಹ ಅಂತಂದರೆ ಅದು ಗುರುಗ್ರಹ. ಎಲ್ಲರೂ ತಿಳಿದುಕೊಂಡಿದ್ದಾರೆ ರವಿ ಅಂತ. ರವಿ ಅಲ್ಲ, ರವಿಗಿಂತ ಅದು ಎಷ್ಟೋ ಪಟ್ಟು ಮೇಲೆ ಏನು ರವಿಗ್ರಹ ಗುರುವಿನ ಆಸನದ ಕೆಳಗಡೆ ಕೂತು ನಮಸ್ಕಾರ ಮಾಡ್ತಾ ಇರುವಂಥ ಒಂದು ಗ್ರಹ ರವಿಗ್ರಹ ಹೇಳಬೇಕು ಅಂದರೆ. ಅಷ್ಟು ಶ್ರೇಷ್ಠರಾದ ದೇವತೆ ಅದು ಬೃಹಸ್ಪತಿ ಆಚಾರ್ಯರು, ಅದುವೇ ಗುರುಗ್ರಹ. ಆದ್ದರಿಂದ ಗುರು ಅನುಗ್ರಹ ಬಹಳ ಮುಖ್ಯ. ಅದೆಷ್ಟೋ ಮಂದಿಯ ಜಾತಕದಲ್ಲಿ ಗುರು ಇರೋದೇ ಇಲ್ಲ, ಗುರು ಷಷ್ಠದಲ್ಲಿ ಅಥವಾ ಬಾಧಕಾಧಿಪತಿಯಾಗಿ ಅಥವಾ ನೀಚವಾಗಿ ಕೆಲವರಿಗೆ ಸಪ್ತಮದಲ್ಲಿ ಅಥವಾ ಏಕಾದಶದಲ್ಲಿ ಗುರುಗ್ರಹ ಇರುತ್ತೆ, ಆದರೆ ನೀಚವಾಗಿಬಿಟ್ಟಿರುತ್ತೆ ಅಥವಾ ಬಾಧಕಾಧಿಪತಿ ಆಗಿರ್ತಾನೆ. ಹೀಗೆಲ್ಲ ಇದ್ದಾಗ ಅವರಿಗೆ ಗುರುಬಲ ಇರುತ್ತೆ, ಆದರೆ ಅದು ಫಲ ಕೊಡಲ್ಲ, ಹಾಗಾಗ್ಬಿಡುತ್ತೆ. ಆದರೆ ಅದಕ್ಕೋಸ್ಕರ ದೇವರು ಒಂದು ವ್ಯವಸ್ಥೆಯನ್ನು ಮಾಡಿದ್ದಾನೆ. ಅವ್ರು ಹುಟ್ಟಿದಾಗ ಏನು ನಾವು ಜನ್ಮ ಕುಂಡಲಿ, ರಾಶಿ ಕುಂಡಲಿ ಅಂತ ಮಾಡ್ತೀವಲ್ಲ, ಅದೇ ಮುಖ್ಯ. ಅದನ್ನು ನೋಡಿ ನಾವು ಜೀವನದಲ್ಲಿ ಅವ್ರು ಹೇಗಿರ್ತಾರೆ ಅಂತ ನಾವು ಅಳಿತೀವಿ. ಆದರೆ ಅವರು ಗುರು ಬಲವನ್ನು ಕಳೆದುಕೊಂಡ್ಬಿಟ್ಟಿರ್ತಾರೆ. ಇಡೀ ಜನ್ಮದಲ್ಲೇ ಅವರಿಗೆ ಗುರುಗಳ ಅನುಗ್ರಹ ಇಲ್ವಾ ಅನ್ನುವಂಥ ಒಂದು ಸಮಸ್ಯೆ ಬರುತ್ತೆ. ಅದಕ್ಕೆ ದೇವರು ಒಂದು ಸೃಷ್ಟಿಯನ್ನು ಮಾಡಿದ್ದಾನೆ. ಈ ಗೋಚಾರದಲ್ಲಿ ಗುರುಬಲ ಇದ್ರೂ ಕೂಡ ಅವರಿಗೆ ಕೆಲಸ ಆಗುತ್ತೆ ಅಂತ. ಈಗ ಗೋಚಾರದಲ್ಲಿ ಅಂತಂದ್ರೆ ಗುರು ಒಂದೊಂದು ವರ್ಷದಲ್ಲಿ ಒಂದೊಂದು ರಾಶಿಯಿಂದ ಇನ್ನೊಂದು ರಾಶಿಗೆ ತೆರಳುವಂತಹ ಒಂದು ಪರ್ವಕಾಲ ಆಗಿದೆ. ಆಗ ಕೆಲವರಿಗೆ ಒಳ್ಳೇದಾಗುತ್ತೆ, ಕೆಲವರಿಗೆ ತುಂಬಾ ಒಳ್ಳೇದಾಗುತ್ತೆ. ಈಗ ನೋಡಿ, ಕುಂಭರಾಶಿಯವರಿಗೆ ಒಳ್ಳೆ ಹಣ ಬರುತ್ತೆ. ಅವರು ತುಂಬಾ ಒಳ್ಳೆ ಸಂಕಲ್ಪವನ್ನು ಮಾಡಿರ್ತಾರೆ, ಯಾವಾಗಲೂ ಕೂಡ ಅವರು ಪರೋಪಕಾರದಲ್ಲಿ ನಿರತರಾಗಿರ್ತಾರೆ, ಹೀಗೆಲ್ಲ ಇದೆ ಅಲ್ವಾ. ಅವ್ರಿಗೀಗ ಆ ಸಂತಾನ ಇಲ್ದನೇ ಇರೋರಿಗೆ ಸಂತಾನ ಆಗುತ್ತೆ. ಅಥವಾ ಹಣ ಬೇಕಾ, ಅವ್ರು ಏನು ಸಂಕಲ್ಪ ಮಾಡಿರ್ತಾರೆ ಅವ್ರಿಗೆ ಬೇಕಾ, ಯಾಕೆಂದ್ರೆ ಕುಂಭದಿಂದ ಎರಡನೇ ಮನೆ ಗುರು ಮನೆ ಅಲ್ವಾ, ಲಾಭಸ್ಥಾನ ಎರಡನೇ ಮನೆ. ಅದೀಗ ಲಾಭಾಧಿಪತಿ ಪಂಚಮ ಸ್ಥಾನಕ್ಕೆ ಬಂದ್ರೆ ತುಂಬಾ ಒಳ್ಳೇದಲ್ವಾ, ಬೇಕಾದಷ್ಟು ಹಣ ಕಾಸು ಎಲ್ಲ ಸಿಗುತ್ತೆ. ಆಮೇಲೆ ಅಷ್ಟೇ ಅಲ್ಲ, ಸಿಗುತ್ತೆ ಅಲ್ಲ, ಅವ್ರು ಅದನ್ನ ಸಾರ್ಥಕ ಮಾಡಿಕೊಳ್ತಾರೆ. ಇನ್ನೂ ಹೇಳಬೇಕು ಅಂದ್ರೆ, ಇನ್ನೂ ಚೆನ್ನಾಗಿರೋದು ಕುಂಭರಾಶಿಗಿಂತ ಬಹಳ ಚೆನ್ನಾಗಿರೋದು ಅಂತಂದ್ರೆ ಸಿಂಹ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಯಾಕೆ ಅಂದ್ರೆ ಏಕಾದಶದಲ್ಲಿ ಗುರು. ಸಿಂಹರಾಶಿಯವರು ಈ ವರ್ಷದಲ್ಲಿ ಏನೇನು ಮಾಡ್ಬೋದು ಎಲ್ಲ ಕೆಲಸವನ್ನ ಮಾಡ್ಬೋದು. ಅವ್ರು ಏನೇನು ಸಂಕಲ್ಪವನ್ನ ಮಾಡಿದ್ದಾರೆ ಎಲ್ಲ ಸಂಕಲ್ಪಗಳು ಕೂಡ ಈಡೇರುತ್ತೆ. ಹಾಗಿದ್ರೆ ಎಲ್ಲ ಸಿಂಹರಾಶಿಯವ್ರಿಗೂ ಹಾಗಾಗ್ಬಿಡುತ್ತಾ, ಎಲ್ಲರೂ ಕೂಡ ಭಾರತ ರತ್ನ ಆಗ್ಬಿಡ್ತಾರ ಅಂತಂದ್ರೆ ಆಗಲ್ಲ. ಅವರು ಕನಸನ್ನ ಇಟ್ಕೊಂಡಿರ್ಬೇಕು, ಅವ್ರು ಏನಾದರೂ ಒಂದು ಗುರಿಯನ್ನ ಇಟ್ಕೊಂಡಿರ್ಬೇಕು, ಜೀವನದಲ್ಲಿ ಒಂದು ಉದ್ದೇಶವನ್ನ ಇಟ್ಕೊಂಡಿರ್ಬೇಕು, ಹಾಗೂ ಅದಕ್ಕೋಸ್ಕರ ನಿರಂತರ ಪ್ರಯತ್ನ ಇರಬೇಕು ಮತ್ತು ಒಳ್ಳೆಯ ಸಂಕಲ್ಪವನ್ನ ಮಾಡಿರಬೇಕು, ಪ್ರಾಮಾಣಿಕರಾಗಿ ಇರಬೇಕು, ಅದಕ್ಕೋಸ್ಕರ ಗುರುದೇವತಾ ಸೇವೆಯನ್ನ ಮಾಡ್ತಾ ಇರಬೇಕು. ಇದೆಲ್ಲ ಇತ್ತು ಅಂತಂದ್ರೆ ಅವರಿಗೆ ಈಗ ಗೋಲ್ಡನ್ ಟೈಮ್. ಸಿಂಹರಾಶಿಯವರಿಗೆ 12 ರಾಶಿಗಳಲ್ಲಿ ಸಿಂಹರಾಶಿಗೆ ನಾಳೆಯಿಂದ ಒಂದು ವರ್ಷ ಗೋಲ್ಡನ್ ಟೈಮ್, ಏನು ಬೇಕು ಅವ್ರಿಗೆ ಅದು ಸಿಗುತ್ತೆ. ಯಾಕೆ ಅಂದರೆ ಗುರು ಫುಲ್ ಸಪೋರ್ಟ್ ಇರೋದೇ ಸಿಂಹರಾಶಿಯವರಿಗೆ ಏಕಾದಶ. ಆದ್ದರಿಂದ ಬಹಳ ವಿಶೇಷ ಫಲ ಇದೆ. ಹಾಗೂ ತುಲಾ ರಾಶಿಯವರಿಗೂ ಕೂಡ ನವಮಾಧಿಪತಿ ಗುರು ನವಮ ಸ್ಥಾನದಲ್ಲಿ ಗುರು ಬರೋದ್ರಿಂದಾಗಿ ಅವರಿಗೆ ಪಿತ್ರಾರ್ಜಿತ ಆಸ್ತಿ ಬಹಳ ಬರುತ್ತೆ, ತಂದೆ ತಾಯಿಗಳ ಆಶೀರ್ವಾದ ಚೆನ್ನಾಗಿ ಸಿಗುತ್ತೆ, ಮತ್ತು ಅವರಿಗೆ ಎಲ್ಲ ರೀತಿಯಲ್ಲೂ ಕೂಡ ಅವ್ರಿಗೂ ಒಳ್ಳೆಯದಾಗುತ್ತೆ. ಅದರಂತೆ ಧನುರಾಶಿ ಅವರಿಗೂ ಕೂಡ ತುಂಬ ಚೆನ್ನಾಗಿದೆ. ಯಾಕೆ ಅಂತಂದರೆ ಧನುರಾಶಿಗೆ ಅಧಿಪತಿಯೇ ಗುರು.
ಈಗ ಗುರು ತನ್ನ ಮನೆಯನ್ನೇ ನೋಡ್ತಾ ಇದ್ದಾನೆ. ಯಾಕೆಂದರೆ ಮಿಥುನದಲ್ಲಿ ಗುರು ಇರೋದ್ರಿಂದಾಗಿ ಏಳನೆಯ ಮನೆಯ ಗುರು ಆದ್ರಿಂದ ಆ ಮಿಥುನ ರಾಶಿ ಹಾಗೂ ಧನುರಾಶಿಗೆ ನೇರ ಸಂಪರ್ಕ ಇದೆ. ಹಾಗಾಗಿ ಧನುರಾಶಿಯವರಿಗೆ ಬಹಳ ಒಳ್ಳೆಯದಾಗುತ್ತೆ. ಅವ್ರಿಗೂ ಕೂಡ ವಿವಾಹ ಭಾಗ್ಯ ತುಂಬ ಚೆನ್ನಾಗಿದೆ, ಅಥವಾ ಪತ್ನಿಯ ಜೊತೆ ಚೆನ್ನಾಗಿರ್ತಾರೆ. ಈ ಕುಂಭರಾಶಿಯವರಿಗೆ ಸ್ವಲ್ಪ ಹೆಂಡತಿಯ ಜೊತೆ ಗಲಾಟೆ ಆಗೋದೆಲ್ಲ ಸಾಧ್ಯತೆ ಇದೆ. ಯಾಕೆ ಅಂತಂದರೆ ಶನಿದು ಸ್ವಲ್ಪ ತೊಂದರೆ ಇದೆ, ಶನಿ ಸ್ಥಾನ ಆದರೂ ಕೂಡ ಸ್ವಲ್ಪ ಸಮಸ್ಯೆ ಇದೆ. ಆದರೆ ಈ ಧನುರಾಶಿಯವರಿಗೆ ಬಹಳ ಚೆನ್ನಾಗಿದೆ, ಎಲ್ಲ ರೀತಿಯಿಂದ ತುಂಬ ಚೆನ್ನಾಗಿದೆ. ಮತ್ತಿನ್ನು ವೃಷಭ ರಾಶಿಯವರಿಗೆ ಇಲ್ಲಿಯ ತನಕ ಕಷ್ಟ ಇತ್ತು, ತುಂಬ ಟೆನ್ಷನ್ಗಳನ್ನ ಅನುಭವಿಸಿದ್ರು ವೃಷಭ ರಾಶಿಯವರು. ಏನು ಕೆಲಸಗಳು ಅವ್ರಿಗೆ ಆಗಿಲ್ಲ. ಇತ್ತೀಚೆಗಂತೂ ಜನವರಿಯಿಂದ ಇನ್ನೂ ಹೆಚ್ಚು ಟೆನ್ಷನ್ನನ್ನು ಅನುಭವಿಸಿದ್ದಾರೆ. ಈಗ ಅವರಿಗೆ ನಾಳೆಯಿಂದ ಅವರಿಗೆ ಒಳ್ಳೆ ಹಣದ ವ್ಯವಸ್ಥೆ ಆಗುತ್ತೆ, ಹಣ ಸಿಗುತ್ತೆ, ಅಂದ್ಕೊಂಡಿದ್ದೆಲ್ಲ ಕೆಲಸಗಳಾಗುತ್ತೆ. ಹೀಗೆ ವೃಷಭ ರಾಶಿಯವರು, ಕುಂಭ ರಾಶಿಯವರು, ಧನುರಾಶಿಯವರು ಹಾಗೂ ತುಲಾ ರಾಶಿಯವರು, ಸಿಂಹ ರಾಶಿಯವರಿಗೆ ತುಂಬ ಒಳ್ಳೆಯ ದಿವಸಗಳಿದೆ. ಆದರೆ ನಾನು ಈಗಾಗಲೇ ಹೇಳಿದಂತೆ ಎಲ್ರಿಗೂ ಒಳ್ಳೆಯದಾಗುತ್ತಾ ಅಂದರೆ ನೀವು ಕನಸನ್ನು ಇಟ್ಕೊಂಡಿದ್ದೀರಾ, ನಿಮ್ಮ ಉದ್ದೇಶ ಏನಾದರೂ ಇದೆಯಾ? ಏನು ಉದ್ದೇಶ ಇಲ್ಲ, ಸುಮ್ಮನೆ ಹೀಗೆ ರೋಡ್ ಸೈಡಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ ಗೊತ್ತಿಲ್ಲ ಅಂದರೆ ನಿಮಗೆ ಎಲ್ಲೋ ಒಂದು ಕಡೆ ಹೋಗ್ತೀರಿ ಅಷ್ಟೇ. ನೀವು ಮುಖ್ಯ ಉದ್ದೇಶ ಇಟ್ಕೊಂಡಿರಬೇಕು, ಅದಕ್ಕೋಸ್ಕರ ಹತ್ತಾರು ಜನ ಒಂದು ಬೆಂಬಲವನ್ನು ಇಟ್ಕೊಂಡಿರಬೇಕು. ಈಗಿನ ಕಾಲದಲ್ಲಿ ಶಕ್ತಿ ಅಂದರೆ ಏನು ಗೊತ್ತಾ? ಅದು ಜನಗಳ ಶಕ್ತಿಯೇ ಶಕ್ತಿ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಹಣ ಅಲ್ಲ, ಇನ್ನೊಂದಲ್ಲ, ಮತ್ತೊಂದಲ್ಲ. ಯಾರಿಗೆ ಎಷ್ಟು ಜನ ಸಂಪತ್ತಿದೆಯೋ ಅವರು ಸಕ್ಸಸ್ ಆಗ್ತಾರೆ, ಹಾಗಿದೆ. ಆದ್ದರಿಂದ ಅವೆಲ್ಲ ಬೆಂಬಲಗಳು ಇತ್ತು ಅಂತಂದರೆ ನಾವು ನಮ್ಮ ಗುರಿಯನ್ನು ನಾವು ತಲುಪ್ತೀವಿ ಹಾಗೂ ನಮ್ಮ ಕಷ್ಟಗಳನ್ನು ನಾವು ಪರಿಹಾರ ಮಾಡ್ಕೊಳ್ತೀವಿ. ಗುರುಗಳ ಅನುಗ್ರಹ ಇವರಿಗೆ ವಿಶೇಷವಾಗಿ ಉಂಟಾಗ್ತಾ ಇದೆ. ಅದರಿಂದ ಎಲ್ಲರೂ ಕೂಡ ನಾಳೆಯ ದಿವಸ ಸಾಯಂಕಾಲದಲ್ಲಿ ಸೂರ್ಯಾಸ್ತ ಕಾಲದಲ್ಲಿ ಗುರುಗ್ರಹಕ್ಕೆ ಒಂದು ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ಳಿ. ಎರಡು ಕೈಯನ್ನು ಗುರುಗ್ರಹದ ಮುಂದೆ ಚಾಚಿ, ನಿಮ್ಮ ಆಶೀರ್ವಾದ ನನಗೆ ದೊರಕ್ತಾ ಇದೆ, ನಾನು ಈ ವರ್ಷದಲ್ಲಿ ತುಂಬ ಅಭಿವೃದ್ಧಿಯನ್ನು ಹೊಂದುತ್ತೀನಿ, ಎಲ್ಲ ರೀತಿಯಲ್ಲೂ ಯಶಸ್ಸನ್ನು ನಾನು ಹೊಂದುತ್ತೀನಿ ಅಂತ ಅವರು ಅನುಗ್ರಹ ಮಾಡಿ ನಿಮಗೆ ಕೊಡ್ತಿರ್ತಾರೆ. ನೀವು ಅದನ್ನು ಕೈಯಲ್ಲಿ ಇಸ್ಕೊಳ್ಳಿ, ಬೊಗಸೆಯಲ್ಲಿ ಇಸ್ಕೊಳ್ಳಿ. ಅದ್ರ ಪಾಡಿಗೆ ಅದು ಬರುತ್ತೆ, ಹೆಂಗಿದ್ರು ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ಎದೆ ಉಬ್ಬಿಸಿ ಕೂತ್ರೆ ಕೆಲಸ ಆಗಲ್ಲ. ವಿನೀತರಾಗಿ ತಲೆಬಾಗಿ ಅವರ ಆಶೀರ್ವಾದವನ್ನು ನೀವು ಸ್ವೀಕಾರ ಮಾಡಿ. ನಿಮಗೆ ಬೇಕಾದಷ್ಟು, ನಿಮಗೇನು 10 ಕೋಟಿ ದುಡ್ಡು ಬೇಕಾ ಬರುತ್ತೆ, ಎಷ್ಟು ಬೇಕು ನಿಮಗೆ ದುಡ್ಡು ಅಷ್ಟು ಅವ್ರು ಕೊಡ್ಲಿಕ್ಕೆ ಅವರು ಸಿದ್ಧರಿದ್ದಾರೆ. ನೀವು 10 ಕೋಟಿ ನನ್ನ ಯೋಗ್ಯತೆ ಅಲ್ಲ, ನನಗೆ ಸಿಗಲ್ಲ ಅಂದರೆ ನಿಮಗೆ ಸಿಗಲ್ಲ. ಹೇಳಿದ್ದು ನಮ್ಮ ಮನಸ್ಸು ಎಷ್ಟು ಬ್ರಾಡಾಗಿ ಯೋಚನೆ ಮಾಡುತ್ತೆ ಅಷ್ಟು ಅವರು ಅನುಗ್ರಹ ಮಾಡಲಿಕ್ಕೆ ಸಿದ್ಧರಾಗಿರ್ತಾರೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು.
ಈಗ ಹಾಗಿದ್ರೆ ಉಳಿದವ್ರು ಏನು ಮಾಡಬೇಕು? ಈಗ ಮೇಷರಾಶಿ, ಮಿಥುನ ರಾಶಿ, ಮಿಥುನ ರಾಶಿಯಲ್ಲೇ ಗುರು ಇದ್ರೂ ಕೂಡ ಅವ್ರಿಗಷ್ಟು ಒಳ್ಳೇದಿಲ್ಲ ಈ ವರ್ಷ. ಇನ್ನು ಕರ್ಕಾಟಕ ರಾಶಿಗೆ ಸಮಸ್ಯೆ ಇದೆ, ಯಾಕೆಂದರೆ ವ್ಯಯಸ್ಥಾನದಲ್ಲಿ ದ್ವಾದಶದಲ್ಲಿ ಗುರು. ಆಮೇಲೆ ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಇನ್ನು ಮಕರ ರಾಶಿ, ಮೀನ ರಾಶಿ, ಇಷ್ಟು ರಾಶಿಗಳಿಗೆ ಗುರುಬಲ ಇಲ್ಲ, ಗುರುಬಲ ಇಲ್ಲ. ಅವರಿಗೆ ಹೇಗೆ ಹಾಗಿದ್ರೆ ಅವರು ಕಷ್ಟಗಳನ್ನೇ ಅನುಭವಿಸ್ಬೇಕಾ ಅಂತ ಇಲ್ಲಿ ಬರುವಂಥ ಒಂದು ಮುಖ್ಯ ಸಮಸ್ಯೆ. ಯಾಕೆ ಅಂದರೆ ಯಾವತ್ತೂ ನಾವು ಸುಖ ಬರೋರಿಗೆ ಬಂದೇ ಬರುತ್ತೆ. ಇಲ್ಲಿ ಇನ್ನೊಂದು ತಿಳ್ಕೊಳ್ಬೇಕು, ಸುಖ ಬರುತ್ತೆ ಅಂತ ನಾನು ಎಲ್ರಿಗೂ ಹೇಳಲಿಲ್ಲ. ಈ ರಾಶಿಯವರಿಗೆಲ್ಲ ಸುಖ ಬಂದೇ ಬರುತ್ತೆ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಹೊರಟಿಲ್ಲ. ನಾನು ಈಗಾಗಲೇ ಹೇಳಿದ್ದೀನಿ, ನೀವು ಎಷ್ಟು ಗುರುದೇವತಾ ಅನುಗ್ರಹವನ್ನು ನೀವು ಪಡೆದುಕೊಂಡಿದ್ದೀರೋ ಅಷ್ಟು ಮಾತ್ರ ನಿಮಗೆ ಸಿಗುತ್ತೆ. ನಿಮ್ಮ ಕನಸು ನಿಜವಾಗಿ ಕೂಡ ಪ್ರಾಮಾಣಿಕವಾಗಿದೆಯಾ ಅವಾಗ ಸಿಗುತ್ತೆ. ಹಾಗೂ ನೀವೇನಾದರೂ ಒಂದು ಪ್ರಯತ್ನ, ನಿಮ್ಮ ಕನಸನ್ನು, ನಿಮ್ಮ ಗುರಿಯನ್ನು ಹೊಂದಲಿಕ್ಕೆ ನೀವೇನಾದರೂ ಪ್ರಯತ್ನ ಪಟ್ಟಿದ್ದೀರಾ, ಅವಾಗ ನಿಮಗೆ ಸಪೋರ್ಟ್ ಮಾಡುತ್ತೆ. ಈ ಕಂಡೀಷನ್ಗಳನ್ನ ಇಟ್ಕೊಂಡು ನೀವು ಅನುಭವಿಸಿ ಹೊರತು ಮಂಚದ ಮೇಲೆ ನಾನು ಮಲಗಿರ್ತೀನಿ, ನಾಳೆಯಿಂದ ನನಗೆ ಕೋಟಿಗಟ್ಟಲೆ ದುಡ್ಡು ಬಂದುಬಿಡುತ್ತೆ, ಇದು ಇಂಪಾಸಿಬಲ್, ಸಾಧ್ಯವೇ ಇಲ್ಲ. ಈ ಥರ ಎಲ್ಲ ಇಲ್ಲ, ದೇವರ ಸೃಷ್ಟಿಯಲ್ಲಿ ಹೀಗಿಲ್ಲ. ಈ ಮಕರ ರಾಶಿಯವರಿಗೆ, ಮೇಷರಾಶಿಯವರಿಗೆಲ್ಲ ತುಂಬ ಟೆನ್ಷನ್ನು ಜಾಸ್ತಿ ಇರುತ್ತೆ, ತುಂಬ ಕಷ್ಟಗಳಿರುತ್ತೆ ಇದೊಂದು ವರ್ಷ. ಅವರು ಎಲ್ಲಿ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಅದು ಯಶಸ್ಸಾಗಲ್ಲ, ಗುರುಗಳ ಅನುಗ್ರಹ ಇರಲ್ಲ, ಗುರುಗಳ ಬೆಂಬಲ ಇರಲ್ಲ. ಏನು ಮಾಡಬೇಕು ಇವರು? ಇವರಿಗೆಲ್ಲ ಹಾಗಿದ್ರೆ ಒಂದು ವರ್ಷ ಬಹಳ ಕಷ್ಟನಾ ಅಂತ ಅಂದರೆ ಅವ್ರಿಗಿಂತ ಇವರು ಹೆಚ್ಚು ಖುಷಿ ಪಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂತಂದರೆ ಕಷ್ಟ ಕಾಲದಲ್ಲಿ ನಾವು ಕಲಿಯುವಂತಹ ಪಾಠಗಳು ಅದು ಅದ್ಭುತ. ಅದು ಕಷ್ಟ ಕಾಲದಲ್ಲಿ ನಾವೇನು ಪಾಠಗಳನ್ನ ಕಲಿತೀವಿ ಅದನ್ನು ಬಹಳ ಶ್ರೀಮಂತರು ಅಥವಾ ತುಂಬ ಸುಖದ ಕ್ಷಣದಲ್ಲಿರೋರಿಗೆ ಜೀವಮಾನದಲ್ಲಿ ಕಲಿಯಲಿಕ್ಕೆ ಸಾಧ್ಯ ಇರಲ್ಲ. ಆಮೇಲೆ ನಾವೆಲ್ಲ ನಮ್ಮ ಯೋಜನೆಗಳನ್ನು ರೂಪುರೇಷೆ ಹಾಕೊಳ್ಳೋದು, ನಾವೊಂದು ಗುರಿ ಇಟ್ಕೊಳ್ಳೋದು, ನಾವು ಅದಕ್ಕೋಸ್ಕರ ಶ್ರಮ ಪಡೋದು, ನಾವು ಬ್ರಾಡಾಗಿ ಯೋಚನೆ ಮಾಡುವಂಥದ್ದು, ಇದೆಲ್ಲ ನಾವು ಸಮಸ್ಯೆಗಳಿದ್ದಾಗಲೇ ಮಾಡ್ತೀವಿ. ಸಮಸ್ಯೆಗಳೇ ಇಲ್ಲ, ನಮ್ಮ ಕೂತಲ್ಲೇ ನಮಗೆ ಬೇಕಾದಷ್ಟು ಹಣ, ಜನಗಳು ಎಲ್ಲ ಬರ್ತಾ ಇತ್ತು ಅಂತಂದರೆ ನಮಗೇನು ಪ್ಲ್ಯಾನೇ ಇರಲ್ಲ, ನಾವೊಂದು ಜಡದಂತೆ ಇದ್ಬಿಡ್ತೀವಿ. ಅದರಿಂದ ಈ ಕಷ್ಟ ಕಾಲದಲ್ಲಿ ಈ ಒಂದು ವರ್ಷದಲ್ಲಿ ಇವರೆಲ್ಲರೂ ಏನು ಮಾಡಬೇಕು ಈ ಗ್ರಹದಲ್ಲಿರೋರು ಅಂತಂದರೆ, ಮೊದಲು ಅಂತರಂಗ ಶಕ್ತಿಯನ್ನು ಪಡ್ಕೊಳ್ಬೇಕು, ಹಾಗೂ ಒಂದು ಜೀವನದಲ್ಲಿ ಕನಸನ್ನು ಕಾಣಬೇಕು, ಆ ಉದ್ದೇಶ ಇಟ್ಕೊಳ್ಬೇಕು, ಅದಕ್ಕೆ ಹೇಗೆ ಹೇಗೆ ತಾನು ಮಾಡಬೇಕು ಅನ್ನೋದನ್ನೆಲ್ಲ ದಿನಚರಿ ಮಾಡ್ಕೊಳ್ಬೇಕು. ಹಾಗೆ ಮಾಡ್ಕೊಂಡು ಅವರು ಪ್ರಯತ್ನ ಮಾಡಲಿಕ್ಕೆ ಶುರು ಮಾಡಬೇಕು. ಅವರಿಗೆ ಮುಂದಿನ ವರ್ಷ ಎಷ್ಟೊತ್ತಿಗೆ ಅವರಿಗೆ ಕೆಲಸ ಆಗುತ್ತೆ, ಮುಂದಿನ ವರ್ಷ ಅವರಿಗೆ ಗುರುಬಲ ಬರುತ್ತೆ, ಆದ್ದರಿಂದ ಅವರಿಗೆ ಒಳ್ಳೆಯದಾಗುತ್ತೆ. ಆದ್ದರಿಂದ ಯಾರೂ ಅಧೀರರಾಗಿ ಕುಳಿತುಕೊಳ್ಳುವಂತಹ ಅವಶ್ಯಕತೆ ಇಲ್ಲ.
ಇದೊಂದು ಅಂಶವನ್ನು ಗಮನಿಸಬೇಕು. ಆದರೆ ಈ ವೃಷಭ ರಾಶಿ, ಕುಂಭರಾಶಿ, ಧನುರಾಶಿ, ತುಲಾರಾಶಿ ಹಾಗೂ ಸಿಂಹರಾಶಿ ಬಿಟ್ಟು ಉಳಿದ ಯಾವ ರಾಶಿಗಳಿಗೂ ಕೂಡ ಗುರುಬಲ ಈ ವರ್ಷ ಇಲ್ಲ. ಗುರುಬಲ ನೋಡೋದು ನಾವು ಮುಖ್ಯವಾಗಿ ಮನೆ ಕಟ್ಟುವ ವಿಷಯದಲ್ಲಿ ಗುರುಬಲವನ್ನು ನೋಡ್ತೀವಿ. ವಿವಾಹ ಆಗುವಂಥವ್ರು ಗುರುಬಲವನ್ನು ನೋಡಬೇಕು, ಉಪನಯನ ಆಗುವಂಥವ್ರು ಗುರುಬಲವನ್ನು ನೋಡಬೇಕು, ಸಂತಾನಕ್ಕೆ ಗುರುಬಲ ನೋಡಬೇಕು, ಆದರೆ ಯಾರು ನೋಡಲ್ಲ. ಈ ಎಲ್ಲ ಸಂದರ್ಭದಲ್ಲಿ ಗುರುಬಲ ಇತ್ತು ಅಂತಂದರೆ ಅದು ತುಂಬ ಅದಕ್ಕೆ ಒಂದು ನೆಮ್ಮದಿ ಸಿಗುತ್ತೆ, ಆಗೋದು ಸಕ್ಸಸ್ ಆಗುತ್ತೆ. ಈಗ ಉಪನಯನ ಮಾಡಬೇಕಾದ್ರೆ ಗುರುಬಲ ನೋಡಬೇಕು. ಇಲ್ಲ ಗುರುಬಲ ಇಲ್ಲದೆ ಉಪನಯನ ಮಾಡಿದ್ರೆ ಆ ವಟುವಿಗೆ ವಿದ್ಯೆಯ ಅಭಿವೃದ್ಧಿ ಹೆಚ್ಚು ಆಗದೇ ಇರುವಂತಹ ಸಾಧ್ಯತೆ ಇರುತ್ತೆ. ಗುರುಗಳ ಅನುಗ್ರಹ ತಪ್ಪಿ ಹೋಗುವಂತಹ ಸಾಧ್ಯತೆಯೂ ಕೂಡ ಇರುತ್ತೆ. ಆದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಗುರುಗಳ ಅನುಗ್ರಹಕ್ಕೆ ಅಲ್ಲೂ ಕೂಡ ಕೆಲವೊಂದು ಅಪವಾದಗಳಿರುತ್ತೆ. ಅದನ್ನು ನಾವು ತಿಳಿದವರ ಹತ್ರ ಕೇಳಿ ಅರ್ಥ ಮುಂದುವರಿಬೇಕು. ಈಗ ಕೆಲವೊಬ್ಬರ ಜಾತಕದಲ್ಲಿ ಗುರು ತುಂಬ ಚೆನ್ನಾಗಿರ್ತಾನೆ. ಈಗ ಗೋಚಾರದ ಜಾತಕವೇ ಬೇರೆ, ಹುಟ್ಟಿದಾಗ ಜ್ಯೋತಿಷಿಕರು ಕೊಡುವಂತಹ ಜಾತಕವೇ ಬೇರೆ. ಗೋಚಾರದಲ್ಲಿ ಈಗ ಗುರು ಚಲನ ವಲನಗಳ ಬಗ್ಗೆ ನಾನು ಹೇಳಿದೆ. ಒಂದು ವೇಳೆ ಹುಟ್ಟಿದ ಜಾತಕದಲ್ಲಿ ಗುರು ಚೆನ್ನಾಗಿತ್ತು ಅಂತಂದ್ರೆ ಏನು ಮಾಡಬೇಕು? ಅವಾಗ ಅವ್ರಿಗೆ ಈಗ ಕೆಡಕಾಗುತ್ತಾ ಅಂತಂದ್ರೆ ಹೌದು. ಈಗ ಹುಟ್ಟಿದ ಜನ್ಮ ಕುಂಡಲಿಯಲ್ಲಿ ಗುರು ಚೆನ್ನಾಗಿದ್ರೂ ಕೂಡ ಗೋಚಾರದಲ್ಲಿ ಗುರು ವೀಕ್ ಆಗಿದ್ರೆ ಅವರಿಗೆ ಗುರುದಶೆ ನಡೀತಾ ಇತ್ತು ಅಂತಲೂ ಇಟ್ಕೊಳ್ಳೋಣ. ಗುರುದಶೆಯೂ ಇದೆ ಅವರಿಗೆ, ರಾಶಿಯಲ್ಲಿ ಗುರುನೂ ಸಪ್ತಮ ಸ್ಥಾನ ಅಥವಾ ನವಮ ಸ್ಥಾನ ಏಕಾದಶ ಸ್ಥಾನದಲ್ಲಿದ್ದಾನೆ. ಆದರೆ ಈಗ ಗುರು ವೀಕ್ ಆಗಿದ್ರೆ ಇದೇ ಕೆಲಸ ಮಾಡುತ್ತೆ. ಗೋಚಾರದಲ್ಲಿ ಯಾವ ಗುರು ಏನೇ ಇರುತ್ತೆ ಅದು ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಅಂದ ಮಾತ್ರ ಪೂರ್ತಿ ಉಳಿದವರಂತೆ ಅವರಿಗೆ ಗುರುಬಲ ಹೋಗಲ್ಲ. ಅವರಿಗೆ ಜೀವನ ಪರ್ಯಂತವಾಗಿ ಒಂದು ಗುರುವಿನ ಅನುಗ್ರಹ ರಕ್ಷೆ ಇದ್ದೇ ಇರುತ್ತೆ. ಆದರೆ ಈಗ ತಾತ್ಕಾಲಿಕವಾಗಿ ಅವ್ರಿಗೇನು ಪೆಟ್ಟುಗಳು ಬೀಳಬೇಕು ಅದು ಪೆಟ್ಟುಗಳು ಬಿದ್ದೇ ಬೀಳುತ್ತೆ. ಅದಕ್ಕೆ ನಾವು ಮನಸ್ಸನ್ನು ಮಾಡಿರಬೇಕು. ಈಗ ಗುರುಗಳ ಅನುಗ್ರಹವನ್ನು ನಾವು ಪಡೆದುಕೊಳ್ಬೇಕು. ಆಗ ಇವೆಲ್ಲ ಕಮ್ಮಿ ಆಗುತ್ತೆ. ಯಾರಿಗೆ ಸಮಸ್ಯೆಗಳಿದೆ, ಮೇಷರಾಶಿಯವರಿಗೆ, ಮೀನರಾಶಿಯವರಿಗೆ, ಮಕರ ರಾಶಿಯವರಿಗೆ, ಇವರಿಗೆಲ್ಲ ಏನು ಸಮಸ್ಯೆಗಳಿದೆ, ಇವರೆಲ್ಲರೂ ಕೂಡ ವಿಶೇಷವಾಗಿ ಗುರುಗಳ ಆರಾಧನೆಯನ್ನು ಮಾಡಬೇಕು. ಈ ವರ್ಷದಲ್ಲಿ ಗುರುಗಳ ಆರಾಧನೆಯನ್ನು ಮಾಡಬೇಕು ಹಾಗೂ ತಮಗೇನು ಬೇಕು ಅದನ್ನು ಬಲಿಷ್ಠವಾಗಿ ಅವರದನ್ನು ಚಿಂತನೆ ಮಾಡಬೇಕು ಹಾಗೂ ಅದಕ್ಕೊಂದು ರೂಪುರೇಷೆಗಳನ್ನ ಮಾಡ್ಕೊಳ್ಬೇಕು. ಆಗ ಅವರಿಗೆ ಖಂಡಿತ ಒಳ್ಳೆಯದಾಗುತ್ತೆ, ಗುರುಗಳ ಅನುಗ್ರಹ ಆಗುತ್ತೆ. ಒಂದು ವೇಳೆ ಅವರು ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳದೇನೆ ಇದ್ದರೆ, ಗುರುಗಳ ಸೇವೆಯನ್ನು ಮಾಡ್ದೇ ಇದ್ದರೆ ಅವರಿಗೆ ಬಹಳ ಕಷ್ಟ ಆಗುತ್ತೆ ಜೀವನದಲ್ಲಿ. ಅದಕ್ಕೋಸ್ಕರ ಹೇಳ್ತಾರೆ ಪ್ರತಿಯೊಬ್ಬರು ಕೂಡ ಗುರು ಹೋಮವನ್ನು ಮಾಡಿ, ಬೃಹಸ್ಪತಿ ಹೋಮವನ್ನು ಮಾಡಿ ಅಂತ ಹೇಳ್ತಾರೆ, ಬೃಹಸ್ಪತ್ಯಾಚಾರ್ಯರ ಆರಾಧನೆ ಮಾಡಿ ಅಂತ ಹೇಳ್ತಾರೆ.
ಆದರೆ ನಾನಿಲ್ಲಿ ಹೇಳ್ತಾ ಇರುವಂಥದ್ದು ಒಂದು ವಿಷಯ ಇದೆ. ಏನು ಅಂತಂದರೆ, ಯಾರಿಗೆ ಗುರುಬಲ ಇಲ್ಲ ಅವರು ರಾಯರ ಸೇವೆಯನ್ನು ಮಾಡಿ, ರಾಯರ ನಾಮಲೇಖನವನ್ನು ಮಾಡಿ, ಇಲ್ಲ ರಾಯರ ಮಠಗಳಿಗೆ ಹೋಗಿ ನೀವು ಸೇವೆಯನ್ನು ಮಾಡಿ. ಕನಿಷ್ಠ ಪಕ್ಷ 11 ಗುರುವಾರ ಆದರೂ ಕೂಡ ನೀವು ರಾಯರ ಮಠಗಳಿಗೆ ಹೋಗುವಂಥ ಒಂದು ಕ್ರಮ ಇಟ್ಕೊಳ್ಳಿ ಹಾಗೂ ರಾಯರ ಸೇವೆಯನ್ನು ಮಾಡಿ. ರಾಯರಿಗೂ ಬೃಹಸ್ಪತ್ಯಾಚಾರ್ಯರಿಗೂ ಏನು ಸಂಬಂಧ? ಬೃಹಸ್ಪತ್ಯಾಚಾರ್ಯರೇ ಬೇರೆ, ಗುರುರಾಯರೇ ಬೇರೆ ಅಲ್ವಾ ಅಂತ ನಿಮ್ಗೆ ಅನಿಸುತ್ತೆ. ಇಲ್ಲಿ ಬೃಹಸ್ಪತ್ಯಾಚಾರ್ಯರು ತುಂಬ ದೊಡ್ಡ ದೇವತೆಗಳು. ಅವರು ಎಲ್ಲ ಸಕಲ ದೇವತೆಗಳಿಗೂ ಗುರುಗಳು, ಸಕಲ ದೇವತೆಗಳಿಗೂ ಕೂಡ ಜ್ಯೋತಿಷ್ಯವನ್ನು ಹೇಳುವಂಥವರು, ಅಂತಹ ದೊಡ್ಡ ಯೋಗ್ಯತೆಯಲ್ಲಿರುವಂಥವರು ಬೃಹಸ್ಪತ್ಯಾಚಾರ್ಯರು. ಗುರುರಾಯರ ಸೇವೆಯನ್ನು ಮಾಡೋದ್ರಿಂದ ಏನಾಗುತ್ತೆ? ಬೃಹಸ್ಪತ್ಯಾಚಾರ್ಯರಿಗೆ ಸಂತೋಷ ಆಗುತ್ತೆ. ಗುರುಬಲ ಇಲ್ಲ ಅಂತ ಗುರುಗಳ ತನ್ನ ಗುರುಗಳ ಸೇವೆಯನ್ನು ಮಾಡ್ತಿದ್ದಾರೆ, ಅದರಿಂದ ಇವ್ರಿಗೆ ಒಳ್ಳೇದಾಗಬೇಕು ಅಂತ ಅವರು ಆಶೀರ್ವಾದವನ್ನು ಮಾಡ್ತಾರೆ ಹೊರತು ಗುರುರಾಯರನ್ನೇ ಬೃಹಸ್ಪತ್ಯಾಚಾರ್ಯರು ಅಂತ ತಿಳ್ಕೊಳ್ಬಾರ್ದು. ಗುರುರಾಯರು ಸೇವೆಯನ್ನ, ಯಾಕೆಂದ್ರೆ ನಮ್ಮ ಗುರುಗಳು ಗುರುರಾಯರು, ಅವರ ಸೇವೆನ ನಾವು ಮಾಡಬೇಕು. ಯಾವತ್ತೂ ಕೂಡ ನಮ್ಮ ನಮ್ಮ ಗುರುಗಳ ಸೇವೆಯನ್ನ ನಾವು ಮಾಡಬೇಕು. ಅವಾಗ ನಮಗೆ ಮೂಲ ಗುರುಗಳು ಅನುಗ್ರಹವನ್ನು ಮಾಡ್ತಾರೆ. ಇಲ್ಲಿ ಹಾಗಿದ್ರೆ ಎಲ್ಲ ಸುಖ ದುಃಖಗಳಿಗೆ ಬೃಹಸ್ಪತ್ಯಾಚಾರ್ಯರೇ ಕಾರಣರ, ಅವರೇ ಸುಪ್ರೀಂ ಕೋರ್ಟಾ ಅಂತ ಅನಿಸುತ್ತೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಎಲ್ಲರೂ ಕೂಡ ಹಾಗೆ ಹೇಳ್ತಾರೆ, ಎಲ್ಲರೂ ಕೂಡ ಅದನ್ನೇ ಮಾಡ್ತಾರೆ, ಹೇಳ್ತಾರೆ ಅದನ್ನೇ ಮಾಡ್ತಾರೆ. ಬೃಹಸ್ಪತಿ ಸಂಧಿ ಶಾಂತಿ ಅಂತಾರೆ, ಗುರು ಬೃಹಸ್ಪತಿ ಸಂಧಿ ಶಾಂತಿ ಅಂತಾರೆ, ಬೃಹಸ್ಪತಿ ಆಚಾರ್ಯ ಸೇವೆ ಅಂತಾರೆ, ಅಥವಾ ಬೃಹಸ್ಪತಿ ಮಂತ್ರ ಜಪ ಅಂತ ಹೇಳ್ತಾರೆ, ಹೋಮ ಅಂತ ಹೇಳ್ತಾರೆ. ವಾಸ್ತವವಾಗಿ ಹಾಗಲ್ಲ. ಸುಪ್ರೀಂ ಕೋರ್ಟು ಅಂತಂದರೆ ಅದು ಭಗವಂತ, ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತ ಹೇಳಿದಂತೆ ವಾಮನ ನಾಮಕನಾಗಿರುವಂತಹ ಪರಮಾತ್ಮನೇ ಗುರುಬಲವನ್ನು ಪ್ರತಿಯೊಬ್ಬರಿಗೂ ನೀಡುವಂಥವನು. ವಾಮನ ರೂಪಿಯಾದ ಈಗ ರಾಹು ದೋಷ ಯಾರಿಗಿದೆ ಅವರು ವರಾಹ ದೇವರನ್ನೇ ಆಶ್ರಯಿಸಬೇಕು. ಅವನೇ ಸುಪ್ರೀಂ, ಅವನೇ ಸುಪ್ರೀಂ ಕೋರ್ಟ್. ವರಾಹ ದೇವರೇ ರಾಹು ದೋಷವನ್ನು ಪರಿಹಾರ ಮಾಡುವಂಥವರು, ಈ ರಾಹು ಅಲ್ಲ. ಅದರಂತೆ ಯಾರಿಗೆ ಗುರುಬಲ ಇಲ್ಲ ಅವರಿಗೆ ಗುರುಬಲ ಕೊಡುವಂಥವನು ವಾಮನ ರೂಪಿಯಾದ ಪರಮಾತ್ಮ. ಆದ್ದರಿಂದ ಇದೆಲ್ಲ ಜ್ಯೋತಿಷ್ಯ ಶಾಸ್ತ್ರದಲ್ಲೇ ಹೇಳಿರುವಂತಹ ವಿಚಾರ, ಇದು ನಮ್ಮ ಕಲ್ಪನೆ ಅಲ್ಲ. ಇದು ಒಂದೊಂದು ಗ್ರಹಗಳಿಗೆ ಒಂದೊಂದು ದೇವತೆಗಳು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಈಗ ಈ ಬೃಹಸ್ಪತಿ ಗುರುಗ್ರಹಕ್ಕೆ ಮುಖ್ಯವಾಗಿ ನಿಯಾಮಕ ಭಗವದ್ರೂಪ ಅದು ವಾಮನ ಅನ್ನುವಂತಹ ಭಗವದ್ರೂಪ. ಯಾರಿಗೆ ಗುರುಬಲ ಇಲ್ಲ ಅವರು ದಧಿವಾಮನ ಸ್ತೋತ್ರವನ್ನು ಹೇಳಬೇಕು, ವಾಮನ ದೇವರ ಸ್ಮರಣೆಯನ್ನ ಮಾಡಬೇಕು. ಮತ್ತು ರಾಯರ ಸೇವೆ ಮಾಡಬೇಕಾದ್ರೆ ರಾಯರ ಹೃದಯದಲ್ಲಿರುವಂತಹ, ವಾಯುದೇವರ ಹೃದಯದಲ್ಲಿರುವಂತಹ ವಾಮನನನ್ನೇ ಚಿಂತನೆ ಮಾಡಬೇಕು. ಆಗ ಅವರಿಗೆ ಗುರುಬಲ ಬರುತ್ತೆ. ಇದನ್ನು ಮಾಡದೇ ಇದ್ರೆ ಅವರಿಗೆ ಗುರುಬಲ ಬರಲ್ಲ. ಯಾರು ಗುರುಬಲ ತಪ್ಪಿಸ್ಕೊಂಡಿದ್ದಾರೋ ಅವರಿಗೆ ವಾಮನ ದೇವರೇ ಅನುಗ್ರಹ ಮಾಡುವಂಥದ್ದು, ವಾಮನನ ದೇವರೇ. ಯಾಕೆ ಅಂದರೆ ಈಗ ಒಂದು ಉದಾಹರಣೆ ಹೇಳ್ತೇನೆ. ಈಗ ಒಬ್ಬ ವ್ಯಕ್ತಿಗೆ ಒಂದು ಶಿಕ್ಷೆಯನ್ನು ಕೊಡುತ್ತೆ. ಆವಾಗ ಶಿಕ್ಷೆ ಕೊಡುವಂತಹವರು ಯಾರೋ ಪೊಲೀಸರು ಅಥವಾ ಇನ್ಯಾರೋ ಒಬ್ಬರು ಇರ್ತಾರೆ, ಅಧಿಕಾರಿಗಳು ಇರ್ತಾರೆ. ನಾವು ಹೋಗಿ ನಮಗೆ ಶಿಕ್ಷೆ ಕೊಟ್ಟಿದ್ದು ಕೋರ್ಟು ಇವನಿಗೆ ಜೈಲ್ಗೆ ಹಾಕುವಂತ ಶಿಕ್ಷೆ ಕೊಡುತ್ತೆ. ಜೈಲಿಗೆ ಹಾಕ್ಲಿಕ್ಕೆ ಹೊರಟವನು ಪೊಲೀಸ್. ನಾವು ಪೊಲೀಸ್ ಕಾಲನ್ನು ಎಷ್ಟು ಹಿಡ್ಕೊಂಡ್ರೂ ಕೂಡ ಪೊಲೀಸ್ ಏನೂ ಮಾಡ್ಲಿಕ್ಕೆ ಆಗಲ್ಲ. ಕೋರ್ಟ್ ಆರ್ಡರ್ ಇದೆ, ನಾನು ನಿನ್ನ ಜೈಲಿಗೆ ಹಾಕಲೇಬೇಕು ಅಂತ ಹೇಳ್ತಾನೆ. ನಾವು ಪೊಲೀಸಿಗೆ ನಾವು ಎಷ್ಟು ಆಹಾರ ಕೊಡೋಣ, ಎಷ್ಟೇ ಏನೇ ಕೊಟ್ಟರೂ ಕೂಡ ಅವನು ಬಿಡ್ಲಿಕ್ಕೆ ಅವನೇ ಅಸ್ವತಂತ್ರ ಆಗಿರ್ತಾನೆ. ಯಾವಾಗ ನಾವು ಕೋರ್ಟ್ ಹತ್ರನೇ ಹೋಗಿ ನಮ್ಮ ಜೈಲಿನ ಬಿಡುಗಡೆ ಮಾಡ್ಲಿಕ್ಕೆ ನಾವು ಏನು ಮಾಡಬೇಕು ಪ್ರಾಯಶ್ಚಿತ್ತ ಅದನ್ನೆಲ್ಲ ಮಾಡಿದ್ರೆ ಮಾತ್ರ ಅದು ಕೋರ್ಟ್ ನಮ್ಮನ್ನು ಆ ಅಪರಾಧ ಮುಕ್ತ ಮಾಡುತ್ತೆ, ಜೈಲಿಂದ ವಿಮೋಚನೆ ಮಾಡುತ್ತೆ ಹೊರತು ಈ ಪೊಲೀಸ್ಗಳಿಗೆ ಅಧಿಕಾರ ಇರಲ್ಲ. ಅದರಂತೆ ಈ ಬೃಹಸ್ಪತ್ಯಾಚಾರ್ಯರು ಕೂಡ ಒಬ್ಬ ಪೊಲೀಸ್ ಅಧಿಕಾರಿ ಇದ್ದಂತೆ. ಸುಪ್ರೀಂ ಕೋರ್ಟು ಅದು ವಾಮನ ರೂಪಿಯಾದ ಪರಮಾತ್ಮ, ಅವನು ಆರ್ಡರ್ ಮಾಡಿರ್ತಾನೆ, ಈ ವರ್ಷ ಇವರು ದುಃಖ ಅನುಭವಿಸಲಿ ಅಂತ ಅವನು ಆರ್ಡರ್ ಮಾಡಿರ್ತಾನೆ. ನಾವು ಆ ಭಗವಂತನ ರೂಪವನ್ನು ಮರೆತು ಈ ಬೃಹಸ್ಪತ್ಯಾಚಾರ್ಯರ ಎಷ್ಟೇ ಹೋಮ ಜಪ ಮಂತ್ರಗಳು ಮಾಡಿದ್ರು ಕೂಡ ಇವರು ಅಸ್ವತಂತ್ರರಿರ್ತಾರೆ. ಅವರು ನಮಗೆ ಶಕ್ತಿಯನ್ನು ಕೊಡಲಿಕ್ಕೆ ಅವ್ರಿಗಾಗಲ್ಲ. ಯಾಕೆಂದರೆ ದೇವರ ಆಜ್ಞೆಯನ್ನು ಇವರ್ಯಾರೂ ಕೂಡ ಉಲ್ಲಂಘನೆ ಮಾಡಲ್ಲ. ಪ್ರತಿಯೊಂದು ಗ್ರಹಗಳಿಗೂ ಹೀಗೆ. ಯಾರಿಗೆ ರಾಹುದೋಷ ಇದೆ ಅವರು ಭೂವರಾಹ ದೇವರನ್ನೇ ಅವರು ಆರಾಧನೆ ಮಾಡಬೇಕು. ಆಗ ಮಾತ್ರ ಅವರಿಗೆ ರಾಹುದೋಷ ಸರ್ಪದೋಷಗಳು ಪರಿಹಾರ ಆಗುತ್ತೆ. ಅದನ್ನು ಬಿಟ್ಟು ನೀವು ಎಷ್ಟೇ ರಾಹು ಮಂತ್ರ ಜಪ ಹೋಮ ಮಾಡಿದ್ರೆ ಅದು ಕೆಲಸ ಮಾಡಲ್ಲ. ಅದು ಈ ಒಂದು ಎಚ್ಚರಿಕೆ ಇರಬೇಕು. ಆದ್ದರಿಂದಲೇ ಹೇಳ್ತಾರೆ ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತ. ಇನ್ನೂ ಒಂದು ಇಲ್ಲಿ ಮುಖ್ಯವಾದ ವಿಷಯ ಇದೆ. ಈ ನವಗ್ರಹಗಳಲ್ಲಿ ಕೆಲವು ಗ್ರಹಗಳು ಕ್ರೂರವೂ ಆಗಿರುತ್ತೆ, ಹಾಗೆ ಒಳ್ಳೆಯದನ್ನು ಮಾಡುತ್ತೆ. ಉದಾಹರಣೆ ರವಿ ಇಟ್ಕೊಳ್ಳೋಣ. ರವಿ ಬಹಳ ಒಳ್ಳೆಯ ಕೆಲಸವನ್ನ ಮಾಡುವಂಥ ಒಂದು ಗ್ರಹ. ಆದರೆ ಸಮಯ ಬಿದ್ದರೆ ಅಷ್ಟೇ ಕ್ರೂರ ಸ್ವಭಾವ, ಅಷ್ಟೇ ಕೆಟ್ಟದ್ದು ಕೂಡ ರವಿಯಿಂದ ನಮಗೆ ನಡೆಯುತ್ತೆ. ಆದರೆ ಗುರುಗ್ರಹ ಹಾಗಲ್ಲ, ಯಾರಿಗೂ ಕೂಡ ಕೆಟ್ಟ ಮಾಡು. ಈಗ ನಮ್ಮ ಲೋಕದಲ್ಲಿ ನಮಗೊಬ್ರು ಗುರುಗಳಿದ್ದಾರೆ ಅಂತ ಇಟ್ಕೊಳ್ಳೋಣ. ಆ ಗುರುಗಳು ಏನು ಮಾಡ್ತಾರೆ, ನಾವು ಅವ್ರ ಹತ್ರ ಹೋಗಿ ಉಪಸ್ಥಿತಿ ಮಾಡಿದ್ರೆ ಒಳ್ಳೇದು ಮಾಡ್ತಾರೆ, ಹಾಗೂ ನಮ್ಗೆ ಏನೇನು ಬೇಕು ಎಲ್ಲವನ್ನೂ ಕೊಡ್ತಾರೆ. ಸಮಾಜದಲ್ಲಿ ನಾವು ತಲೆ ಎತ್ತಿ ನಡೆಯೋ ಹಾಗೂ ಕೂಡ ಮಾಡ್ತಾರೆ. ಅವ್ರ ಹತ್ರ ಹೋಗಲಿಲ್ಲ ಅಂದರೆ ಅವ್ರೇನೂ ಮಾಡಲ್ಲ. ಹಾಗೆ ಈ ಬೃಹಸ್ಪತ್ಯಾಚಾರ್ಯರು, ಈ ಗುರುಗ್ರಹ ಏನಿದೆ ಅದು ಕೂಡ ಹಾಗೆ ದೊಡ್ಡ ಗ್ರಹ, ಶ್ರೇಷ್ಠ ಗ್ರಹ. ಆದರೆ ಯಾರಿಗೂ ಕೂಡ ಕೆಡಕನ್ ಮಾಡಲ್ಲ, ಯಾರಿಗೂ ಕೆಟ್ಟದಾಗ್ಲಿ ಅಂತ ಅನ್ನಲ್ಲ. ಗುರುಬಲ ಇದ್ದರೆ ಒಳ್ಳೇದಾಗುತ್ತೆ. ಗುರುಬಲ ಇಲ್ಲ ಅಂದರೆ ಅವ್ರಿಗೇನೋ ಗಾಳಿಲಿ ಹಾರೋಗ್ಬಿಟ್ರು ಅಂತ ಇಲ್ಲ, ಅವ್ರಿಗೇನು ಕೆಟ್ಟದ್ದೇನೂ ಆಗಲ್ಲ, ಅಭಿವೃದ್ಧಿಗಳೆಲ್ಲ ಆಗಲ್ಲ. ಗುರುಬಲ ಇಲ್ಲ ಅಂತ ಅಷ್ಟೇ ಇಲ್ಲಿ ಪಾಯಿಂಟನ್ನು ಇಟ್ಕೊಳ್ಬೇಕು ಹೊರತು ಇನ್ನೇನೋ ಆಗ್ಬಿಡುತ್ತೆ ಅಂತ ಯಾರೂ ಕೂಡ ಇಲ್ಲಿ ಹೆದರಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಯಾರಿಗೆ ಗುರುಬಲ ಬೇಕು ಅವರು ವಾಮನ ರೂಪಿಯಾದ ಪರಮಾತ್ಮನನ್ನ ಅಥವಾ ದಧಿವಾಮನನ್ನ ನಾವು ವಿಶೇಷವಾಗಿ ಭೂಮಿಂತೆ ವಾಮನೋ ದಧ್ಯಾತ್ ಅಂತ, ವಾಮನ ರೂಪಿಯಾದ ಪರಮಾತ್ಮ ಭೂಮಿಯನ್ನು ಕೊಡ್ತಾನೆ ಅಂತ ಶಾಸ್ತ್ರ ಗ್ರಂಥಗಳು ಹೇಳುತ್ತೆ. ಆದ್ದರಿಂದ ವಾಮನ ರೂಪಿಯಾದ ಪರಮಾತ್ಮನನ್ನು ನಾವು ಹೆಚ್ಚು ಆರಾಧನೆಯನ್ನು ಮಾಡಬೇಕು. ಪ್ರಕೃತದಲ್ಲಿ ನಾವು ಈಗ ಏನು ಮಾಡಬೇಕು, ಯಾರಿಗೆ ಗುರುಬಲ ಇಲ್ಲ, ನಾವು ಯಾರು ಕಷ್ಟದಲ್ಲಿದ್ದಾರೋ ಅವ್ರ ಪಕ್ಷದಲ್ಲಿ ನಾವು ನಿಂತು ಮಾತಾಡ್ತೀವಿ ಯಾವಾಗಲೂ ಕೂಡ. ಆದ್ದರಿಂದ ಯಾರಿಗೆ ಗುರುಬಲ ಇಲ್ಲ, ಗುರುಬಲ ಕಳ್ಕೊಂಡಿದ್ದಾರೆ, ಅವರಿಗೆ ಕೈ ಹಾಕಿದ್ದಲ್ಲೆಲ್ಲ ಅವರಿಗೆ ಕಷ್ಟವೇ ಆಗ್ತಾ ಇದೆ, ಅಂಥವ್ರು ಏನು ಮಾಡಬೇಕು ಅಂದರೆ, ಅವರು ವಿಶೇಷ ಅವರಿಗೆ ಒಂದು ನಿಜವಾಗಿಯೂ ಕೂಡ ಒಂದು ಒಳ್ಳೆ ಪರೀಕ್ಷೆ ಸಮಯ ಇದು. ಅವರು ಎದೆಗುಂದದೆ ಅವರು ಪ್ರಯತ್ನಪಟ್ಟು ಅವರು ರಾಯರ ಸೇವೆಯನ್ನು ಮಾಡಬೇಕು. ರಾಯರ ಸೇವೆಯನ್ನು ಮಾಡಿದ್ರೆ ಅವರಿಗೆ ಈ ಗುರುಬಲ ಇದ್ದವರು ಸೋಮಾರಿತನದಲ್ಲಿ ಕೂತ್ರೆ ಅವರನ್ನೂ ಹಿಂದಿಕ್ಕಿ ಇವ್ರು ಮುಂದೆ ಹೋಗ್ತಾರೆ. ಯಾರಿಗೆ ಗುರುಬಲ ಇದೆ ಅವ್ರಿಗೇನು ಕನಸಿಲ್ಲ, ಉದ್ದೇಶ ಇಲ್ಲ, ಸೋಮಾರಿತನ, ಆಲಸ್ಯಂ ಮನುಷ್ಯಾಣಂ ಶರೀರಸ್ಥೋ ಮಹಾನ್ರಿಪುಹು, ಆಯಿತಾ. ಆ ಒಬ್ಬ ದೊಡ್ಡ ಶತ್ರು ನಮ್ಮಲ್ಲಿ ಇದ್ಬಿಟ್ರೆ ಏನೂ ಆಗಲ್ಲ. ಅವರಿಗೆ ಗುರುಬಲ ಇದ್ದವರೇ ಆದರೂ ಕೂಡ ಅವರು ಅಲಸಿಗಳಾಗಿದ್ದಾರೆ, ಸೋಮಾರಿಗಳಾಗಿದ್ದಾರೆ. ಅವರನ್ನು ಕೂಡ ಹಿಂದೆ ಹಾಕಿ ಇವರು ಮುಂದೆ ಹೋಗ್ತಾರೆ. ಆದ್ದರಿಂದ ನೀವೇನು ಮಾಡಬೇಕು, ನಾಳೆಯಿಂದ ಗುರುಬಲಕ್ಕೋಸ್ಕರ, ಗುರುಗಳ ಅನುಗ್ರಹಕ್ಕೋಸ್ಕರ ಪ್ರಯತ್ನವನ್ನು ಮಾಡಬೇಕು. ರಾಯರ ನಾಮಲೇಖನವನ್ನು ಮಾಡಿ. ರಾಯರ ನಾಮಲೇಖನ ಮಾಡಬೇಕಾದ್ರೆ ಬೃಹಸ್ಪತ್ಯಾಚಾರ್ಯರನ್ನು ಮೊದಲು ಗುರುರಾಯರನ್ನು ಸ್ಮರಣೆ ಮಾಡಿ, ನಂತರ ಬೃಹಸ್ಪತ್ಯಾಚಾರ್ಯರನ್ನು ಸ್ಮರಣೆ ಮಾಡಿ, ಆಮೇಲೆ ವಾಮನ ದೇವರನ್ನು ಸ್ಮರಣೆ ಮಾಡಿ, ಹನುಮಂತ ದೇವರನ್ನು ಸ್ಮರಣೆ ಮಾಡಿ, ನಿಮಗೆ ಗುರುಬಲ ಸಿಗುತ್ತೆ. ನೀವು ಮಾಡ್ದೇ ಇದ್ದರೆ ನಿಮಗೆ ಹಿನ್ನಡೆ ಆಗುವಂತಹ ಅವಕಾಶಗಳು ಖಂಡಿತ ಇರುತ್ತೆ. ಅದನ್ನು ಅನುಭವಿಸಬೇಕಾಗುತ್ತೆ. ಅದಕ್ಕಿಂತ ನೀವು ಈ ಒಂದು ಉದ್ದೇಶದಲ್ಲಿ 14ನೇ ತಾರೀಕಿಂದ ಈ ಒಂದು ಉದ್ದೇಶದಲ್ಲಿ ಗುರುಬಲಕ್ಕೋಸ್ಕರ ರಾಯರ ಸೇವೆಯನ್ನು ನೀವು ಹೆಚ್ಚು ಮಾಡಿ, ಅಥವಾ ನೀವು ನಾಮಲೇಖನವನ್ನು ಪ್ರಾರಂಭ ಮಾಡಿ. ಪ್ರಾರಂಭ ಮಾಡಿದರೆ ಈ ಉದ್ದೇಶವನ್ನು ಇಟ್ಕೊಂಡು ನೀವು ಮಾಡಿ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಸಂಕಲ್ಪ ಕೃಷ್ಣಾರ್ಪಣ ಬಹಳ ಮುಖ್ಯ. ಸಂಕಲ್ಪ ನಿಮ್ಮ ಗೋತ್ರ, ನಕ್ಷತ್ರ, ದೇಶ, ಕಾಲ ಎಲ್ಲವನ್ನು ಕೂಡ ಹೇಳಿಕೊಂಡು ಈ ಉದ್ದೇಶಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ ಅಂತ ಸಂಕಲ್ಪ ಮಾಡಿ ಮಾಡಿ ನಿಮಗೆ ಗುರುಬಲ ಸಿಗುತ್ತೆ ಹಾಗೂ ಗುರುಗಳ ಅನುಗ್ರಹವೂ ಕೂಡ ನಿಮಗೆ ಉಂಟಾಗುತ್ತೆ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರುಹತು. ಶ್ರೀಕೃಷ್ಣಾರ್ಪಣಮಸ್ತು.